ಹಾಯ್ ಹಲೋ ನಮಸ್ಕಾರ ಗುರುವೇ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೈಕಾಗಿ ಸೂಪರ್ ಆಗಿದ್ದೀನಿ, ನೀವು ಕೂಡ ಸೈಕಾಗಿ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು Indian vehicle simulator three D ಗೇಮ್ನಲ್ಲಿ ಟ್ರ್ಯಾಕ್ಟರ್ನಲ್ಲಿ ಯಾವ ರೀತಿಯಾಗಿ ಡಿ ಜೆನ ಸೆಟಪ್ ಮಾಡೋದಂತ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರ್ತೀನಿ. ವಿಡಿಯೋ ಮಾಡದೆ ಮೂರ್ನಾಲ್ಕು ದಿವಸ ಆಯಿತು ಗುರು, ಸ್ವಲ್ಪ ಕಾರಣಾಂತರದಿಂದ ಬ್ಯುಸಿ ಇದೆ, ಅದರಿಂದ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಹಾಗೂ ನಂದು ಸ್ವಲ್ಪ ಇಂಪ್ರೆಷನ್ ಸ್ವಲ್ಪ ಕಡಿಮೆ ಇತ್ತು ಗುರು, ಅಂದರೆ ಯೂಟ್ಯೂಬ್ನಲ್ಲಿ ನಂದು ವ್ಯೂಸ್ ಆಗಿರ್ಬೋದು ಎಲ್ಲ ಕೂಡ ಫುಲ್ ಡೌನ್ ವರ್ಡಲ್ಲೇ ಇತ್ತು, ವಾಚ್ ಅವರ್ ಎಲ್ಲಾನು. ಅದನ್ನು ಸ್ವಲ್ಪ ವಿಡಿಯೋ ಮಾಡೋಕ್ಕೂ ಕೂಡ ಮನಸ್ಸಾಗಲಿಲ್ಲ ಹಾಗೂ ಕಾರಣಾಂತರದಿಂದ ಬ್ಯುಸಿ ಇದೆ. ಅದರಿಂದ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಒಂದು Indian vehicle simulator three D ಗೇಮ್ನಲ್ಲಿ ಟ್ರ್ಯಾಕ್ಟರ್ನಲ್ಲಿ ಯಾವ ರೀತಿಯಾಗಿ ಡಿಜೆ ಸೆಟಪ್ ಅನ್ನು ಮಾಡೋದಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ಗೇಮನ್ನು ಓಪನ್ ಮಾಡಿದಾಗ ಈ ಥರ ಐಕನ್ ಬರುತ್ತೆ, ಪ್ಲೇಗೆ ಕ್ಲಿಕ್ ಮಾಡಿ ಗುರು. ಪ್ಲೇಗೆ ಕ್ಲಿಕ್ ಮಾಡಿದಾಗ open world, farming world, token world ಅಂತ ಬರುತ್ತೆ. ಇಲ್ಲಿ ಓಪನ್ ವರ್ಲ್ಡ್ಗೆ ಕ್ಲಿಕ್ ಮಾಡಿ ಬೇಕಾದ್ರೆ ನ್ಯೂ ಮ್ಯಾಪ್ ಆದ್ರೂ ತಗೊಳ್ಳಿ, ಓಲ್ಡ್ ಮ್ಯಾಪ್ ಆದ್ರೂ ತಗೊಳ್ಳಿ, ನಿಮ್ಮ ಇಷ್ಟ. ನಾನು ಓಲ್ಡ್ ಮ್ಯಾಪೇ ತಗೋತೀನಿ ಗುರು, ಯಾಕಂದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಒಂಥರ ಓಲ್ಡೆಸ್ಟ್ ಆಗಿರುತ್ತೆ. ಇವಾಗ ಮೊದಲನೇದಾಗಿ ನಮಗೆ ಇಲ್ಲಿ ಬೊಲೆರೋ ಬಂದಿರುವಂಥದ್ದು. ಇವಾಗ ಹೇಗಪ್ಪ ಮಾಡೋದಂದ್ರೆ ಇಲ್ಲಿ ಆಪ್ಷನ್ ಅಂತ ಇರುತ್ತೆ ನಿಮಗೆ ರೈಟ್ ಟಾಪ್ ಅಲ್ಲಿ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಸ್ಪವಿನ್ ಕೆಳಗಡೆ ವೆಹಿಕಲ್ ಅಂತ ಇರುತ್ತಲ್ಲ, ಅದರ ಕೆಳಗೆ ಸ್ವರಾಜ್ ಅಂತ ಇರುತ್ತೆ, ಅಲ್ಲಿಗೆ ಹೋಗಿ. ಅಲ್ಲಿಗೆ ಹೋದ ನಂತರ ಗುರು M A S C Y Massey ಅಂತ ಇರುತ್ತೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿ ಪಕ್ಕದಲ್ಲಿ ಸ್ಪವಿನ್ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ಇವಾಗ ಫೈನಲ್ ಆಗಿ ಈ ಒಂದು ಟ್ರ್ಯಾಕ್ಟರ್ ನಮಗೆ ಬಂದಿರುವಂಥದ್ದು, ಈ ಒಂದು ಮ್ಯಾಸಿ ಟ್ರ್ಯಾಕ್ಟರ್ ಏನಿದೆ ಇದು ಬಂದಿರುವಂಥದ್ದು ಗುರುವೇ, ನಾವು ನೋಡ್ತಿರ್ಬೋದು. ಈ ಒಂದು ಟ್ರ್ಯಾಕ್ಟರ್ಗೆ ನಾವು ಯಾವ ರೀತಿಯಾಗಿ ಡಿಜೆನ ಸೆಟಪ್ ಮಾಡೋದಂತ ನೋಡ್ಕೊಳ್ಳುವ. ಮೊದಲನೇದಾಗಿ ಕಸ್ಟಮೈಸ್ ಅಂತ ಇರುತ್ತೆ, ಅಲ್ಲೇ ಕ್ಲಿಕ್ ಮಾಡಿ. ಅಲ್ಲೇ ಕ್ಲಿಕ್ ಮಾಡಿದಾಗ ಮಾಡಿಫಿಕೇಶನ್ ಅಂತ ಹೇಳಿ ನಿಮಗೆ ಬಾಟಮ್ ರೈ ಲೆಫ್ಟ್ ಅಲ್ಲಿ ಇರುತ್ತೆ, ಅಲ್ಲೇ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದಾಗ ಟ್ರ್ಯಾಕ್ಟರ್ ಮಾಡಿಫಿಕೇಶನ್ ಅಂತ ಇರುತ್ತೆ, ಅಲ್ಲಿಗೆ ಹೋಗಿ ಗುರುವೆ. ಅಲ್ಲಿಗೆ ಹೋಗಿ ಹೀಗೆ ಸ್ಕ್ರಾಲ್ ಮಾಡ್ಕೊಂಡು ಬನ್ನಿ ಗುರುವೆ. ಹೀಗೆ ಸ್ಕ್ರಾಲ್ ಮಾಡ್ಕೊಂಡು ಬಂದಾಗ ನೋಡ್ತಿರ್ಬೋದು ಗುರುವೆ, ಇಲ್ಲಿ ಡಿ ಜೆ ಚೇಂಜ್ ಡಿಜೆಸ್ ಅಂತ ಇರುತ್ತೆ. ಇಲ್ಲಿಗೆ ಚೇಂಜ್ ಮಾಡ್ತಾ ಹೋದ್ರೆ ನೋಡ್ತಿರ್ಬೋದು ಗುರುವೆ, ಸ್ಪೀಕರ್ ಎಲ್ಲ ಯಾವ ತರ ಚೇಂಜ್ ಆಗ್ತಿದೆ. ನಿಮಗೆ ಟಾಪ್ ಬೇಕಾದ್ರೆ ಟಾಪ್ ಹಾಕೋಬಹುದು, without top D J setup ಕೂಡ ಮಾಡ್ಕೋಬಹುದು ಗುರುವೆ. ನೋಡ್ತಿರ್ಬೋದು ನಿಮ್ಗೆ ಯಾವ ತರ ಡಿಜೆ ಸೆಟಪ್ ಬೇಕೋ ಆ ತರ ಡಿಜೆ ಸೆಟಪ್ ಅನ್ನ ಮಾಡ್ಕೋಬಹುದು. ನೋಡ್ತಿರ್ಬೋದು ನಿಮ್ಗೆ ಲೈವ್ ಪ್ರೂಫ್ ಪ್ರೂಫ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಈ ಒಂದು ಡಿಜೆ ಸೆಟಪ್ ಇಷ್ಟ ಇಲ್ವಾ, ಬೇರೆ ಡಿಜೆ ಸೆಟಪ್ ಆಡ್ ಮಾಡ್ಕೋಬಹುದು. ಏನಿಲ್ಲ, ಜಸ್ಟ್ ನೀವು ಮಾಡಿಫಿಕೇಶನ್ಗೆ ಕಸ್ಟಮೈಸ್ ಕ್ಲಿಕ್ ಮಾಡಿ, ಮಾಡಿಫಿಕೇಶನ್ ಕ್ಲಿಕ್ ಮಾಡಿ, ಟ್ರ್ಯಾಕ್ಟರ್ ಮಾಡಿಫಿಕೇಶನ್ ಕ್ಲಿಕ್ ಮಾಡಿ. ನೀವು ಇಲ್ಲಿ ಸ್ವಲ್ಪ ಈಗ ಸ್ಕ್ರಾಲ್ ಮಾಡ್ಕೊಂಡು ಬಂದಾಯ್ತು. ನಾ ಮೊನ್ನೆ ಸ್ಟಂಟ್ ಮೋಡ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಿ ನೋಡಿ, ಅದ್ರ ಕೆಳಗಡೆಗೆ ಬಂದ್ರಾಯ್ತು. ಇನ್ನು ಸ್ಟೇರಿಂಗ್ ವೀಲ್ ಕೂಡ ಅಷ್ಟೇ ಚೇಂಜ್ ಮಾಡ್ಬೋದು. ಹೀಗೆ ನೀವು ನೋಡ್ತಿರ್ಬೋದು ಅಲ್ಲಿ ಸ್ಟೇರಿಂಗ್ ವೀಲ್ ಚೇಂಜ್ ಆಗ್ತಿದೆ ಗುರುವೆ. ಇನ್ನು ಚೇಂಜ್ ಬಂಪರ್ ಅಂತಾನೂ ಇರುತ್ತೆ ಗುರುವೆ, ನೋಡ್ತಿರ್ಬೋದು ಬಂಪರ್ ಕೂಡ ಚೇಂಜ್ ಆಗುತ್ತೆ. ನಿಮ್ಗೆ ಯಾವ ವೆರೈಟಿಯಲ್ಲಿ ಬೇಕು ಬಂಪರು ಆ ವೆರೈಟಿಯಲ್ಲಿ ಇಟ್ಕೋಬಹುದು. ನಾನಿಲ್ಲಿ ಆ ಹಾರ್ನ್ ವಿತ್ ವೆರೈಟಿಯಲ್ಲಿ ಇಟ್ಕೊಂಡಿದ್ದೆ ಅಂತ ಚೆನ್ನಾಗಿ ಕಾಣುತ್ತೆ ಲುಕ್, ನೋಡ್ತಿರ್ಬೋದು. ನಾನೀಗ ಟಾಪ್ ಅನ್ನು ಹಾಕೊಂಡಿದ್ದೀನಿ. ಮೊದಲು ಟ್ರ್ಯಾಕ್ಟರ್ ಯಾವ ತರ ಇತ್ತು, ಇವಾಗ ಯಾವ ತರ ಇದೆ ಅಂತ ನೀವು ನೋಡ್ತಿರ್ಬೋದು. ಇನ್ನು ಸ್ಕ್ವೇರ್ ಶೇಪ್ ಅಲ್ಲಿ ನಾನು ಸ್ಟೇರಿಂಗ್ ಅನ್ನು ಹಾಕೊಂಡಿದ್ದೀನಿ, ನೋಡ್ತಿರ್ಬೋದು, ಚೆನ್ನಾಗಿರುವಂತದ್ದು. ನೀವು ಕೂಡ ಈ ಒಂದು ಟ್ರ್ಯಾಕ್ಟರ್ಗೆ ಈ ತರ ಡಿಜೆ ಸೆಟಪ್ ಅನ್ನ ಮಾಡ್ಕೋಬಹುದು ಗುರುವೆ. ಇನ್ನು ನೀವು ಟ್ರಕ್ ಕೂಡ ಡಿಜೆ ಸೆಟಪ್ ಮಾಡ್ಕೋಬಹುದು. ಅದನ್ನ ಬಿಟ್ಟರೆ ನಿಮಗೆ ಬೇರೆ ವೆಹಿಕಲ್ ಅಂದ್ರೆ ಬೊಲೆರೋ, ಜೀಪು ಇದಕ್ಕೆಲ್ಲ ಆಗೋದಿಲ್ಲ, ಬೈಕಿಗೆಲ್ಲ ಡಿಜೆ ಸೆಟಪ್ ಮಾಡಕ್ಕಂತೂ ಆಗೋದಿಲ್ಲ ಗುರುವೆ. ಆದ್ರಿಂದ ಇವತ್ತಿನ ಈ ಒಂದು ಚಿಕ್ಕ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ರಿ. ಹಾಗಾದ್ರೆ ಮತ್ತೆ ಭೇಟಿ ಆಗ್ತೀನಿ ನಾನು ಮುಂದಿನ ವಿಡಿಯೋದಲ್ಲಿ. ವಿಡಿಯೋನ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು, ನಮಸ್ಕಾರ.